ನಮಸ್ಕಾರ. ದೇವಸ್ಥಾನದಲ್ಲಿ ಹೂವು ಕೊಡೋ ಸಂಪ್ರದಾಯ ಮೊದಲಿನಿಂದನೂ ಬಂದಿದೆ. ಸಾಕಷ್ಟು ಜನ ಭಕ್ತಾದಿಗಳು ಹಲವಾರು ದೇವಸ್ಥಾನಗಳಲ್ಲಿ ಹೂವಿನ ಪ್ರಸಾದದ ಅಪ್ಪಣೆ ಕೇಳ್ತಾರೆ. ಎಲ್ಲ ಊರುಗಳಲ್ಲಿ ದೇವಸ್ಥಾನದಲ್ಲಿ ಅವರು ಒಂದು ಸಂಕಲ್ಪ ಮಾಡಿಕೊಂಡು ಮನಸ್ಸಿನಲ್ಲಿ, ಭಗವಂತ ಹೂವಿನ ಪ್ರಸಾದದ ಅಪ್ಪಣೆ ಕೇಳ್ತಾನೆ, ನನ್ನ ಕೆಲಸ ಆಗಂಗಿದ್ರೆ ಬಲ್ಗಡೆ ಹೂ ಕೊಡಪ್ಪ ಅಂತ. ಈಗ ಸಾಕಷ್ಟು ಜನಗಳಿಗೆ ಒಂದು ಗೊಂದಲ ಇರುತ್ತೆ. ನಾವು ಹೂವಿನ ಪ್ರಸಾದದ ಅಪ್ಪಣೆ ಕೇಳಿದ್ವಿ, ಎಡಗಡೆಯಿಂದ ಹೂವು ಬಿದ್ದುಬಿಡ್ತು, ಹಾಗಾದರೆ ಕೆಲಸ ಆಗಲ್ವಾ? ಹೆದರ್ಕೊಳ್ಳೋ ಅಂಥ ಅವಶ್ಯಕತೆಯೇ ಇಲ್ಲ. ಭಗವಂತ ಯಾರಿಗೂ ಕೆಟ್ಟದು ಮಾಡಲ್ಲ, ಭಗವಂತ ಯಾರಿಗೂ ಕೆಟ್ಟದು ಮಾಡಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕೆಲಸ ಪೋಸ್ಟ್ಪೋನ್ ಆಗ್ಬೋದಷ್ಟೇ. ಇನ್ನೊಂದು ಬಾರಿ ಕೇಳಿ, ಮತ್ತೊಂದು ಬಾರಿ ಕೇಳಿ, ಮಗದೊಂದು ಬಾರಿ ಕೇಳಿ, ಖಂಡಿತವಾಗ್ಲೂ ಬಲಗಡೆ ಹೂ ಕೊಟ್ಟೇ ಕೊಡುತ್ತೆ. ಈಗ ಎಕ್ಸಾಂಪಲ್ಲು, ಮಕ್ಕಳು ನಮ್ಮ ತಂದೆ ತಾಯಿಗಳಿಗೆ ಹಠ ಮಾಡ್ತವೆ, ನನಗೆ ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡ್ತಾನೆ ಇರ್ತವೆ. ಒಂದು ಸರಿ, ಎರಡು ಸರಿ, ಮೂರು ಸರಿ, ಕೊನೆಗೆ ನಾವು ಕೊಡಿಸ್ತೀವಲ್ಲ, ಆ ರೀತಿ ಹೆದರ್ಕೊಳೋ ಅಂಥ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಮನುಷ್ಯ ಭಾವನಾಜೀವಿ, ಅವರವರ ಭಾವನೆಗಳ ಮೇಲೆ ಹೋಗುತ್ತೆ. ಬಲಗಡೆ ಹೂ ಕೊಡೋದು ದೇವರು, ಎಡಗಡೆ ಹೂ ಕೊಡೋದು ಅವರ ವೈಯಕ್ತಿಕವಾದ ವಿಚಾರಕ್ಕೆ ಬಿಟ್ಟಂಥ ವಿಷಯ. ಅರ್ಥ ಆಯ್ತಾ? ಯಾಕೆಂದರೆ ಮನುಷ್ಯ ಸಂಘಜೀವಿ, ಮನುಷ್ಯ ಭಾವನಾಜೀವಿ, ಭಾವನೆಗಳ ಮೇಲೆ ಬದುಕ್ತಾನೆ, ಮನುಷ್ಯತ್ವ ಇಟ್ಕೊಂಡು ಬದುಕ್ತಾನೆ. ಸೊ ಹೀಗಾಗಿ ಇದು ಸರಿ ತಪ್ಪು ಅಂತ ವಿಶ್ಲೇಷಣೆ ಹೇಳಲ್ಲ, ಮೂಢನಂಬಿಕೆ ಇದು ಅಂತನೂ ನಾವು ಹೇಳೋಕ್ಕೋಗಲ್ಲ. ನಿಮ್ಮ ನಿಮ್ಮ ವೈಯಕ್ತಿಕವಾದ ವಿಚಾರಕ್ಕೆ ಬಿಟ್ಟಂಥ ವಿಷಯ. ದೇವರು ಬಲಗಡೆ ಹೂ ಕೊಡೋದು, ಎಡಗಡೆ ಹೂ ಕೊಡೋದು ನಿಮ್ಮ ನಿಮ್ಮ ಭಾವನೆಗಳಿಗೆ ಬಿಟ್ಟಂಥ ವಿಷಯ. ಬಲಗಡೆ ಹೂ ಕೊಟ್ಟಾಗ ಎಷ್ಟು ಮನಸ್ಸು ಖುಷಿಯಾಗುತ್ತೆ ನೋಡಿ. ಅದೇ ರೀತಿ ಎಡಗಡೆ ಕೊಟ್ಟಾಗ ನೊಂದ್ಕಂತೀರ, ದುಃಖ ಪಡ್ತೀರ, ಅಳ್ತೀರ. ಬೇಡ, ಅಳಕ್ಕೆ ಹೋಗ್ಬೇಡಿ, ದುಃಖ ಪಡಕ್ಕೆ ಹೋಗ್ಬೇಡಿ, ಚಿಂತೆ ಪಡಕ್ಕೆ ಹೋಗ್ಬೇಡಿ. ಮತ್ತೊಂದು ಬಾರಿ ಕೇಳಿ, ಮಗದೊಂದು ಬಾರಿ ಕೇಳಿ, ಭಗವಂತ ಯಾರಿಗೂ ಇಲ್ಲ ಅನ್ನಲ್ಲ. ಅರ್ಥ ಆಯ್ತಾ? ಈ ವಿಚಾರದಲ್ಲಿ ಗೊಂದಲಗಳು ಬೇಡ. ನಮಸ್ಕಾರ.